ಸಾಮಾನ್ಯವಾಗಿ ನಾವು ಈ ಮಾತಿನ ಬಗ್ಗೆ ಜನಗಳು ಮಾತಾಡಿದ್ದೇ ಮಾತಾಡಿದ್ದು. ನಾನು ಒಂದು ಕಡೆ ಹೋಗಿದ್ದೆ, ಮೌನದ ಬಗ್ಗೆ ಒಂದು ಚರ್ಚಾ ಸ್ಪರ್ಧೆ, ಎಷ್ಟು ನಿಮಿಷ ಮಾತಾಡಬೇಕು ಅಂತ ಹಿಂಗೆ ಕೇಳಿದಾಗ ಯಾರೋ ಒಬ್ಬರು ಹೇಳಿದ್ರು, ಮೌನದ ಬಗ್ಗೆ ನಾನು ಗಂಟೆಗಟ್ಟಲೆ ಮಾತಾಡ್ತೀನಿ, ನಾನು ನಿಲ್ಸೋಕ್ಕೆ ಆಗದೆ ಇರುವಷ್ಟು ವಿಷಯ ಇದೆ ಮೌನದ ಬಗ್ಗೆ, ಆದರೆ ಮೌನ ಆದ್ದರಿಂದ ನಾನು ಜಾಸ್ತಿ ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೊಂಬಿಟ್ರು. ಹಾಗಿದ್ರೆ ಮೌನ ಮಾತಿಗಿಂತ ಹೆಚ್ಚು ಪವರ್ಫುಲ್ ಅನ್ನೋ ಹಾಗಿದ್ರೆ ಮಾತು ಪವರ್ಫುಲ್ ಅಲ್ವೇ ಅಲ್ವಾ? ಮಾತಿನಿಂದಾನೇ ಇಡೀ ಜಗತ್ತು ನಡೀತಾ ಇರೋದು. ಹಾಗಾಗಿ ಮಾತು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡೋಣ. ಈ ಕೃಷ್ಣ ಭಗವದ್ಗೀತೆಯಲ್ಲಿ ವಾಂಗ್ಮಯ ತಪಸ್ಸು ಅಂತಾನೆ. ಮಾತು ಅನ್ನೋದು ಒಂದು ತಪಸ್ಸಿದ್ದಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಂ ಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯ ತಪಂ ಉಚ್ಯತೆ. ನೋಡಿದ್ರೆ ಹೇಗಿದೆ. ಅನುದ್ವೇಗಕರಂ ವಾಕ್ಯಂ ಅಂದರೆ ಉದ್ವೇಗರಹಿತವಾಗಿ ಮಾತಾಡಬೇಕು. ಅಂದರೆ ಯಾರಿಗೆ ಮಾತಾಡೋರು ಉದ್ವೇಗರಹಿತರಾಗಿರಬೇಕು ಮತ್ತು ನಮ್ಮ ಮಾತನ್ನು ಕೇಳಿಸ್ಕೊಳ್ತಾರಲ್ಲ ಅವರು ಕೂಡ ಉದ್ವೇಗರಹಿತ ಆಗ ಹಾಗೆ ನಾವು ಮಾತಾಡಬೇಕು ಅಂತ. ಈಗ ನಾವೆಲ್ಲ ಸ್ವ ಉದ್ಯೋಗ ಅಂತೀವಿ, ಸ್ವಯಂ ಉದ್ಯೋಗ ಅಂತೀವಿ, ಆದರೆ ಸ್ವಯಂ ಉದ್ವೇಗದಿಂದ ಇರಬೇಕು ಅನ್ನೋದು ನಾವು ಟೆನ್ಷನ್ ಮಾಡಿಕೊಂಡು, ನಾವು ಬಿ ಪಿ ರೈಸ್ ಮಾಡಿಕೊಂಡು, ನಾವು ಒರಟು ಥರ ಮಾತಾಡಿ ನಾವು ನಮ್ಮಲ್ಲೇ ಆರೋಗ್ಯ ಕೆಡಿಸ್ಕೊಳ್ಳೋದು ಅಷ್ಟೇ ಅಲ್ಲದೆ ಅವರಿಗೂ ಮೂಡ್ ಹಾಳು ಮಾಡಿ ಬೇರೆಯವರು ಬೇಜಾರು ಮಾಡ್ಕೊಳ್ಳೋ ಥರ ಯಾಕೆ ಮಾತಾಡ್ತೀರಾ, ಹಾಗೆ ಮಾತಾಡಬೇಡಿ ಅಂತ ಕೃಷ್ಣ ಹೇಳ್ತಾನೆ. ಅನುದ್ವೇಗಕರಂ ವಾಕ್ಯಂ ಅನ್ನೋದ್ರೊಳಗೆ ಒಂದೊಂದು ವಾಕ್ಯದಲ್ಲೂ ಆ ಥರ ಇರಬೇಕು ಮತ್ತು ಅದು ಸತ್ಯವಾಗಿರಬೇಕು. ಸುಳ್ಳು ಹೇಳೋದೇನೋ ಯಾರು ಬೇಕಾದರೂ ಹೇಳ್ತಾರೆ, ಸುಳ್ಳು ಹೇಳೋದು ಕಷ್ಟನೋ ಸತ್ಯ ಹೇಳೋದು ಕಷ್ಟನೋ ಅಂತ ಯಾರೋ ಅಂತ ಇದ್ರು. ಸುಳ್ಳು ಹೇಳೋದೇ ಕಷ್ಟ, ಯಾಕೆ ಅಂದರೆ ಜ್ಞಾಪಕ ಶಕ್ತಿ ಭಾಳ ಬೇಕು ಅಂತ ಹಿಂಗಂದರು. ಸತ್ಯ ಇರೋದನ್ನು ಇದ್ದಾಗ ಹೇಳ್ಬಿಡೋದು. ಆದರೆ ಇರೋದನ್ನು ಇದ್ದಾಗ ಹೇಳಿದ್ರೆ ಎದ್ದು ಬಂದು ಎದೆಗೊದ್ರು ಅಂತ ಒಂದು ಗಾದೆ ಇದೆಯಲ್ಲ, ಅದಕ್ಕೆ ಏನು ಮಾಡಬೇಕು ಅಂದರೆ ಆ ಸತ್ಯ ಪ್ರಿಯವಾಗೋ ಹಾಗೆ ಹೇಳಬೇಕಂತೆ. ಜೊತೆಗೆ ಹಿತಂಚಯತ್, ಅವ್ರಿಗೆ ಕೇಳೋರಿಗೆ ಕೇಳಿಸ್ಕೊಳ್ಳೋರಿಗೆ ನಾವು ಯಾರ ಹತ್ರ ಮಾತಾಡ್ತಾ ಇದೀವಿ ಅವರಿಗೆ ಅದು ಹಿತ ಬಯಸೋ ಹಾಗಿರಬೇಕೇ ಹೊರತು ಸುಮ್ಮನೆ ಇದನ್ನು ತಪ್ಪು ಕಂಡುಹಿಡಿಯೋ ಹಾಗೆ ಇರಬಾರ್ದು. ಹಿತಂಚಯತ್. ಹೀಗೆಲ್ಲ ಮಾಡಬೇಕಾದ್ರೆ ಸ್ವಾಧ್ಯಾಯಾಭ್ಯಸನಂ ಚೈವ, ನಾವು ಅದನ್ನು ಅಧ್ಯಯನ ಮಾಡಿ ವಿಷಯಗಳೆಲ್ಲ ತಿಳ್ಕೊಂಡು ಜ್ಞಾನ ಸಂಪಾದನೆ ಮಾಡಿ ಅದನ್ನು ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿದ್ದಾಗ ಮಾತ್ರ ಇಷ್ಟೆಲ್ಲ ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಂ ಹಿತಂಚಯತ್ ಅಂತ ಅನ್ಸತ್ತೆ. ಅದು ಮಾತ್ರ ಆಗ ಅದು ವಾಂಗ್ಮಯ ತಪಸ್ಸು ಅಂತ ಅನ್ಕೊಳ್ಳತ್ತೆ ಅಂತ ಕೃಷ್ಣ ಹೇಳ್ತಾನೆ. ಇದನ್ನು ಭಗವದ್ಗೀತೆ, ಕೃಷ್ಣ, ಸಂಸ್ಕೃತ ಅಂತ ಹಿಂಗೆ ಹೇಳ್ಬೋದು ನೀವು. ಆದರೆ ಆಶ್ಚರ್ಯ ನೋಡಿ ಹೆಂಗಿದೆ. ಚಾಮರಾಜನಗರದ ಕನ್ನಡದಲ್ಲಿ ಜಿ ಪಿ ರಾಜರತ್ನಂ ಅವರು ರತ್ನನ ಪದಗಳಲ್ಲಿ ಹೇಳಿದ್ದಾರೆ ಮನ್ಸರ್ ಮಾತು ಅಂತ.
ಮನಸ್ಸರ ಮಾತು ಅಂದರೆ ಮನುಷ್ಯರ ಮಾತು ಅಂತನೂ ಆಗತ್ತೆ, ನಮ್ಮ ಮನಸ್ಸಿನ ಮಾತುಗಳು ಅಂತಲೂ ಆಗತ್ತೆ. ಹೇಗಿರಬೇಕು ನಮ್ಮ ಮಾತು ಅಂತ ಜಿ ಪಿ ರಾಜರತ್ನಂ ಹೇಳ್ತಾರೆ. ಏಳಾದೇನ್ರ ಏಳ ಹಂಗಿದ್ರೆ ಜಟ್ಪಟ್ನಿ ಏಳು ಮುಗೀಸು, ಯಾವುದಕ್ಕೆ ಇಕ್ಬೇಕು ಗೊತ್ತು ಮಾಡ್ಕೊಂಡು ಆಮೇಲೆ ದೊಣ್ಣೆ ಬೀಸು ಅಂತ. ನಾವು ಏನು ಹೇಳಬೇಕು ಅಂತಿದ್ದೀವಿ ಅಂತ ಯೋಚನೆ ಮಾಡಲ್ಲ, ಸುಮ್ಮನೆ ಶುರು ಮಾಡ್ತಾ ಇರ್ತೀವಿ, ಹೊಡಿತಾ ಇರ್ತೀವಿ ಹೊಡಿತಾ ಇರ್ತೀವಿ. ಕೊನೆಯಲ್ಲಿ ಇನ್ನೇನು ಮುಗೀತು ಅನ್ನುವಾಗ ಆವಾಗ ನಾವು ಏನು ಹೇಳಬೇಕು ಅನ್ಸತ್ತೆ, ಅಯ್ಯೋ ಹೇಳೋಕ್ಕೆ ಸಮಯನೇ ಸಿಕ್ಕಲಿಲ್ಲ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ ಅಂತ ಅಂದ್ಬಿಡ್ತೀವಿ. ಅದಲ್ಲದೆ ಹೇಗಿರ್ಬೇಕಂತೆ ಗೊತ್ತಾ ಮಾತು, ಕೇಳೋರಿನ್ನ ಕೇಳಬೇಕು ಅಂತ ಕುಂತ್ಕೊಂಡಿದ್ದಂಗೇನೆ ಹೇಳೋದು ಎಷ್ಟೋ ಅಷ್ಟರಲ್ಲಿ ಹೇಳಿ ಮನೆಗೆ ಹೋಗೋನಿಗೆ ಮೇನೆ. ಮೇನೆ ಅಂದ್ರೇನು? ಪಲ್ಲಕ್ಕಿ. ಇನ್ನೂ ಕೇಳಬೇಕು ಅಂತ ಅನ್ನಿಸ್ತಾ ಇರಬೇಕು, ಆಗ ಮುಗಿಸ್ಬಿಡ್ಬೇಕು. ಹೇಗಿರ್ಬೇಕು ಮಾತು ಆಡ್ತಾ ಇದ್ದರೆ ಮುಗಿಸಿದ ಮೇಲೆ ಎಲ್ಲರೂ ಬಂದು ನಿಮ್ಮ ಮಾತು ಚೆನ್ನಾಗಿತ್ತು ಅಂತ ಹೇಳೋದು ಅಷ್ಟೇ ಅಲ್ಲದೆ ಇನ್ನೂ ಸ್ವಲ್ಪ ಹೊತ್ತು ಮಾತಾಡಬೇಕಾಗಿತ್ತು ಸರ್ ಅಂತ ಹಿಂಗೆ ಹೇಳಬೇಕು. ಹಾಗೆ ಮಾತಾಡಿದಾಗ ಅದು ಮನಸ್ಸಿನಲ್ಲಿ ಯಾವಾಗಲೂ ನಿಂತ್ಕೊಳ್ಳುತ್ತೆ, ಅದು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರುತ್ತೆ, ಅದರಿಂದ ದಾರಿ ದೀಪ ಆಗತ್ತೆ. ಅದಕ್ಕೆ ಮಾತು ದೇವೋಭವ, ಆ ನಾಲಿಗೆನಲ್ಲಿ ಆ ದೇವರು ಒಲಿತಾ ಇರ್ತಾರೆ. ಅಂಥ ಮಾತುಗಳನ್ನು ನಾವು ಆಡೋಣ, ಅಂಥ ಮಾತುಗಳು ಆಡಿದವರಿಗೆ ಪ್ರೋತ್ಸಾಹ ಕೊಡೋಣ, ಅದನ್ನು ನಾವು ಕೇಳಿಸ್ಕೊಳ್ಳೋಣ.